ಸ್ವಾಮಿ ಶರಣಂ ಸ್ವಾಮಿ ಎಲ್ಲರಿಗೆ. ನಾ ಸ್ವರ್ಣಗಿರಿ ಟೆಂಪಲ್ಗೆ ಬಂದಿರಿ ಹೈದ್ರಾಬಾದ್ಗೆ. ಇಲ್ಲಿ ನಿಮಗೆ ಪೂರ್ಣ ವಿಡಿಯೋ ತೋರಿಸ್ತೀನಿ ಗುಡಿದ್ರಿ. ಗುಡಿ ಹ್ಯಾಂಗದ ಅಂತ ಕಮೆಂಟ್ ಮಾಡಿ ಹೇಳ್ರಿ, ಸಪೋರ್ಟ್ ಮಾಡಿರಿ. ನಮ್ಮ Laxmi jagdish kutumbಕ್ಕೆ ಸಪೋರ್ಟ್ ಮಾಡೋದು ಬಿಡಬೇಡ್ರಿ. ಲಕ್ಷ್ಮಿ ಗಂಟ್ಲಾಗ ಭಾಳ ನೊಸಲ್ತದ ಅಂತ ಆಕಿ ವಿಡಿಯೋ ಮಾಡೋದು ಬಂದ್ ಮಾಡ್ತಂದ ನೋಡ್ರಿ. ಅದಕ್ಕೆ ನಾ ವಿಡಿಯೋ ಮಾಡಿ ಆಕಿ ಕಳ್ಸಲ್ಗತ್ತೀರಿ, ಎಡಿಟಿಂಗ್ ಮಾಡಿ ಆಕಿ ಬಿಡ್ತಾಳೆ ನೋಡ್ರಿ. ಈಗ ಬರ್ನ ಸ್ವಲ್ಪ ಸಪೋರ್ಟ್ ಮಾಡಿರಿ ಪ್ಲೀಸ್. ಎಲ್ಲರಿಗೆ ಕೇಳಿಕೆ ಐತಿ ನನ್ನ ಕಡೆದಿಂದ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಬನ್ನಿ ನೋಡೋಣ ವಿಡಿಯೋ ಹೆಂಗದಂತ ವಿಡಿಯೋ ನೋಡಂತ್ರಿ, ಗುಡಿ ಹೆಂಗದಂತ ನೋಡಕತ್ರಿ.
సుమారుగా 12 గంటల నుంచి శ్రీ సీతా లక్ష్మణ హనుమంత వాహన సేవగా మనకు దర్శనమివ్వబోతున్నారు. కాబట్టి భగవద్ భక్తులందరూ కూడా సేవలో పాల్గొనవలసిందిగా కోరుచున్నారు. జై శ్రీమన్నారాయణ.
బృందావనమాలి రామా ఇంటికి ఒకసారి అలిగి చెలరేగి చెయ్యాలి అల్లి కొంటే అల్లరి. వెన్నెల ముగ్గుల దారులు వేసిన దందుకేరా, లీలలు గోలలు మాయలు నవ్వులు మాకు ఎంతో ఇష్టం లేరా. బృందావనమాలి రారా మా ఇంటికి ఒక్కసారి, అలిగి చెలరేగి చెయ్యాలి అల్లి బిల్లి కొంటే అల్లరి.
జై శ్రీమన్నారాయణ. శ్రీవారి భక్తులకు మనవి. శ్రీవారి వాహన సేవల వివరాలు. మధ్యాహ్నం 12 గంటలకు హనుమంత వాహన సేవ, మధ్యాహ్నం 2 గంటలకు చక్రస్నాన మహోత్సవం జరుగుతుంది. మధ్యాహ్నం 3 గంటలకు గజవాహన సేవ, మధ్యాహ్నం సాయంత్రం 5 గంటలకు సింహవాహన సేవ, సాయంత్రం 7 గంటలకు శ్రీ గరుడ వాహన సేవ, అనంతరం రాత్రి 8 గంటలకు శ్రీ వెంకటేశ్వర స్వామి వారికి దివ్య రథోత్సవ సేవ జరుగుతుంది. శ్రీవారి వాహన సేవలలో పాల్గొనదలచిన భక్తులు టికెట్ కౌంటర్లో టికెట్స్ తీసుకొని శ్రీవారి వాహన సేవలలో పాల్గొని.
ఏ అన్న, ఇక్కడ గాడి పార్కింగ్.
మంచిగా దర్శనం టైం భర్పూర్ తీసుకో.
ఒక తాసు అయిందిలే. దర్శనం అర్ಧ ತಾಸು, ಫೋಟೋಗ್ರಫಿ ಅರ್ಧ ತಾಸು.
సరి సరి నటనలతో సరాగం హాయిగా సాగాలి.
సిరి సిరి మూవలతో చిత్రంగా చిందులు వేయాలి.
మెరుపుల తీగలతో యుగాలే కనువులు కలపాలి.
ముడుపులు దోచుటలో నిన్నెన్నో ముడుపులు చూపాలి.
జై శ్రీమన్నారాయణ. శ్రీవారి భక్తులకు మనవి. వేద స్వరూపుడైన శ్రీమన్నారాయణుడి వద్ద దీపారాధన చేసి శ్రీమన్నారాయణ కృపకు పాత్రులు కాగలరని మనవి. జై శ్రీమన్నారాయణ. శ్రీవారి భక్తులకు మనవి. వేద స్వరూపుడైన శ్రీమన్నారాయణుడి వద్ద దీపారాధన చేసి
ఏ వద్దునా.
Hello check hello hello hello.
Hello friends, ಕಂಡಪಟ್ಟಿ ಖುಷಿ ಅಲ್ಲತ್ತದ ರೀ ನಂಗೆ. ನಮ್ಮ ಯಜಮಾನ್ರು ನಂಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂಥೇಳಿ ನಂಗೆ ಮಾತಾಡಕ್ಕೆ ಮಾತಾಡ್ಬೇಡ ಅಂತಂದಾರಲ್ರಿ ಡಾಕ್ಟರು. ಅದಕ್ಕಾಗಿ ವಿಡಿಯೋ ಮಾಡೋದು ಬಿಡ್ತೀನಿ ಬಿಡ್ತೀನಿ ಅಂತ ಹೇಳಿ ಅಂದೀನಿ ರೀ. ಅದಕ್ಕೆ ಇಲ್ಲ, ನಾ ಇಷ್ಟೋ ತನಕ ಎಷ್ಟೋ ಕಷ್ಟಪಟ್ಟು ಎಷ್ಟೋ ಇದು ಮಾಡಿ ನಮ್ಗೆ ಜನ ಇಷ್ಟು ಮ್ಯಾಗ ತೊಗೊಂಬಂದಾರ, ನೀ ಈಗ ಈಗಿನ ಟೈಮ್ನಾಗ ನೀನು ವಿಡಿಯೋ ಮಾಡೋದು ಬಿಟ್ರೆ ಬೇಡ ಅಂತೇಳಿ ಅಂದ್ರೆ ನಂಗೆ ಮನ್ಸಿಗೆ ಬಕ್ಕುಳದಲ್ಲತ್ತಿತ್ತು ರೀ. ಐನ್ ಟೈಮ್ನಾಗ ನಾನು ವಿಡಿಯೋ ಮಾಡೋದು ಬಿಟ್ನಲ್ಲಪ್ಪ ಅಂತೇಳಿ ಗಂಟ್ಲಿನ ಸಲಿಂದ. ಸೊ ನಮ್ಮ ಯಜಮಾನ್ರು ನೀನು ಅಷ್ಟ್ಯಾಕೆ ಇದು ಫೀಲ್ ಮಾಡ್ಕೋತಿ ಅಂತೇಳಿ ಸಪೋರ್ಟ್ ಮಾಡೋದೇ ಭಾಳ ಕಷ್ಟ ರೀ ಈಗ ಗಂಡ್ಸು ಮಕ್ಕಳು ಮನ್ಯಾಗ. ಅಂಥರ್ದಾಗ ನಮ್ಮ ಯಜಮಾನ್ರು ಅವ್ರ ಮೊಬೈಲ್ ಎಷ್ಟು ಪ್ರಾಬ್ಲಮ್ ಅದ ಅಂತಂದ್ರೆ, ಮೊಬೈಲ್ದಾಗ ಸ್ಟೋರೇಜ್ ಕಮ್ಮಿ ಅದ ರೀ. ಸೊ ಹಿಂಗೆ ಒಂದು ವೀಡಿಯೋ ಕ್ಲಿಕ್ ಮಾಡಿದ್ರೆ ಸ್ಟೋರೇಜ್ ಫುಲ್ ಆಗ್ತದೆ, ಒಂದು ವೀಡಿಯೋ ಕ್ಲಿಕ್ ಮಾಡಿದ್ರೆ ಸ್ಟೋರೇಜ್ ಫುಲ್ ಆಗ್ತದೆ ರೀ. ಸೊ ಅಲ್ಲಿಂದ ಯಜಮಾನ್ರದ್ದು ಈ ದೋಸ್ತರು ಇರ್ತಾರೆ, ಸಂಗಟ ಪಾರ್ಟಿ ಇರ್ತದೆ ನೋಡಿರಿ, ಅವ್ರ ಮೊಬೈಲ್ನಾಗ ವೀಡಿಯೋ ತೆಗೆದು ತಮ್ಮ ಮೊಬೈಲ್ ಹಾಕ್ಕೊಂಡು ಎಡಿಟಿಂಗ್ ಮಾಡಿ ವಾಯ್ಸ್ ಹಾಕ್ಯಾರ, ಎಲ್ಲ ಹಾಕ್ಯಾರಿ. ಬಟ್ ಅದು ಸೇವ್ ಆಗಲ್ಲಾಗ್ಯದ. ಅವರು ಮೊಬೈಲ್ನಾಗ ವಾಯ್ಸ್ ಹಾಕ್ಯಾರಿ, ಬಟ್ ಸೇವ್ ಆಗಲ್ಲಾಗ್ಯದ. ಅದು ಯಾವ ಟೆಂಪಲ ಏನು ಸುದ್ದಿ ಎಲ್ಲ ಮಾತಾಡಿ ಇದು ಮಾಡ್ಯಾರಿ. ಬಟ್ ಕಂಡಪಟ್ಟಿ ಬೇಜಾರು ಮಾಡ್ಕೊಂಡ್ರು, ಸೇವ್ ಆಗ್ಲಾರ ಬಟ್ ಸ್ಟೋರೇಜ್ ಫುಲ್ ಅದಲ್ಲ ರೀ. ಸೊ ಮೊಬೈಲ ಭಾಳ ಖರಾಬ್ ಆಗ್ಬಿಟ್ಟದ್ರಿ. ಏನೂ ಇಲ್ಲ ರೀ ಮೊಬೈಲ್ ಒಳಗೆ. ಅವ್ರು ಯೂಸ್ ಮಾಡ್ತಾರಂದ್ರೆ ಅವ್ರದ್ದು ಇದು ಅನ್ಕೋಬೇಕು ರೀ. ಏನು ಒಂದು ಕಾಲ್ ಮಾಡ್ಬೇಕಾದ್ರೂ ಹ್ಯಾಂಗ್ ಆಗಿಬಿಡ್ತದೆ ಮೊಬೈಲ್, ಹಂಗಾಗಿ ಬಿಟ್ಟದ್ರಿ ಅವ್ರ ಮೊಬೈಲ. ಅಂಥರ್ದಾಗ ಬಕ್ಕುಳು ಇದು ಮಾಡ್ಕೊಂಡ್ರು ಅವರು, ಇದು ಆಗ್ಲಕತ್ತದ, ಏನೋ ವಾಯ್ಸ್ ಹಾಕೋದು ಸೇವ್ ಆಗಲ್ಲಾಗ್ಯದ ಅಂಥೇಳಿ. ಸೊ ನನಗೆ ಎಷ್ಟು ವೀಡಿಯೋ ಮಾಡ್ರೋ ಅದು ಕಟ್ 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 ಮಾಡಿ ಹಾಕ್ಯಾರ ರೀ. ಅದು ನಾ ಎಡಿಟಿಂಗ್ ಮಾಡಿ ಹಾಕ್ಲತ್ತೀನಿ, ಬಟ್ ನಾನು ವಾಯ್ಸ್ ಹಾಕಲ್ಲ ರೀ. ನಂಗೆ ಅದು ಯಾವ ಟೆಂಪಲ್ ಏನು ಸುದ್ದಿ ಜಾಸ್ತಿ ಅಂದ್ರೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಮನೆ ಬಂದ ಬಳಿಕ ಎಡಿಟಿಂಗ್ ಮಾಡಿ ಹಾಕ್ಬೇಕಂದ್ರೆ ಲೇಟ್ ಆಗ್ತಾವೆ. ಅವ್ರು ಇನ್ನೂ ನಂಗೆ 10-11 ತಾರೀಕು ಬರ್ತಾರೆ ಮನೆಗೆ. ಅದಕ್ಕಾಗಿಯೇ ನಾನು ರೀ ಏನು ಎಡಿಟಿಂಗ್ ಏನಿಲ್ಲ, ಅವ್ರು ಏನೇನು ಮಾಡ್ಕೊಂಬಂದ್ರೆ ಅಷ್ಟೇ ಹಾಕ್ಲಕತ್ತೀನಿ ರೀ. ಹೈದ್ರಾಬಾದ್ರ ಸ್ವರ್ಣಗಿರಿ ಟೆಂಪಲ್ ಅಂತ್ರದು. ಸೊ ಅದ್ರದ್ದು ಫುಲ್ ವಿಡಿಯೋ ಮಾಡಿ ಹಾಕ್ಯಾರ ಯಜಮಾನ್ರೆ. ನೀ ಬೇಜಾರು ಮಾಡ್ಕೋಬೇಡ, ನಾನು ಮಾಡಿ ಕಳಿಸ್ತೀನಿ, ಅದರೊಳಗೆ ನಿನಗೆ ನೀ ಅಪ್ಲೋಡ್ ಮಾಡು ಯೂಟ್ಯೂಬ್ ಅಂಕ ತನಕ. ಪಟ್ಟಿ ಖುಷಿ ಐತ್ರಿ ಫ್ರೆಂಡ್ಸ, ಈ ಥರ ಸಪೋರ್ಟ್ ಮಾಡಕತ್ತಾರಲ್ಲ ಯಜಮಾನ್ರ ಅಂಥೇಳಿ. ಓಕೆ ರೀ ಫ್ರೆಂಡ್ಸ, ನಿಮ್ಮ ವಿಡಿಯೋ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಅದ್ರದ್ದು ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಅವ್ರದ್ದು ಟ್ರಿಪ್ಗೆ ಹೋದಲ್ರಿ, ಟ್ರಿಪ್ಗೆ ಹೋಗ್ಯಾರ ಮಂದಿ ಕರ್ಕೊಂಡು. ಸೊ ಟ್ರಿಪ್ಗೆ ಹೋದಲ್ಲ ಅವ್ರು ವೀಡಿಯೋ ಮಾಡಿ ಹಾಕ್ಯಾರ ರೀ ಫ್ರೆಂಡ್ಸ. ಆ ವಿಡಿಯೋ ನೋಡ್ರಿ ಅಂತ ಅನ್ಕೋತೀನಿ ರೀ. ನೋಡಿದ್ರೆ ನೀವು ಯಾರಾದರೂ ಅಲ್ಲಿ ಹೋಗಿದ್ರಿ ಯಾವ ಟೆಂಪಲ್ ಅಂತ ನೀವು ಕಮೆಂಟ್ ಹಾಕ್ರಿ. ಅವ್ರು ಹೇಳಿದ್ದು ಸ್ವರ್ಣಗಿರಿ ಅಲ್ಲಿದೇನೋ 4 ಕಿಲೋಮೀಟ್ರ್ ಯಾವುದೋ ಒಂದು ಊರು ಅದಂತ್ರಿ, ಆ ಊರಾಗೆ ಟೆಂಪಲ್ ಅದಂತ್ರಿ. ಸೂಪರ್ ಅದ ರೀ ಫ್ರೆಂಡ್ಸ. ಓಕೆ ರೀ, ಬಾಯ್ ರೀ ಫ್ರೆಂಡ್ಸ್.
ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿರಿ ಅಂತ ತಿಳ್ಕೊತೀನಿ ನಾನು. ನೋಡಿ ಫುಲ್ ಸಪೋರ್ಟ್ ಮಾಡಿರಿ ಅಂತ ತಿಳ್ಕೊತೀನಿ. ಹೀಗೆ ವಿಡಿಯೋ ನೋಡಿ, ನಮ್ಮದು ವಿಡಿಯೋ ನೋಡೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸ್ತಂತ ಕಮೆಂಟ್ ಹಾಕ್ರಿ. ಇವತ್ತು ವಿಡಿಯೋ ಇಲ್ಲಿದೆ ಸ್ಟಾಪ್ ಮಾಡ್ತಾಯಿದ್ದೀರಿ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಇವತ್ತಿನ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಸ್ವಾಮಿ ಶರಣ.